ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ, ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನೋಡಿ, ಈ ರಾಯಲ್ ಬೇಕ್ರಿ ಮತ್ತು ಸ್ವೀಟ್ ಈ ಜಾಗದಲ್ಲಿ ನಾವು ಬಂದು, ಇದು ಬಂದ್ಬಿಟ್ಟು ವಾಜಪೇಯಿ ಸರ್ಕಲ್ ಅಂತ, ಇದಿರೋದು ತಿರುಪಾಳ್ಯದಲ್ಲಿದೆ. ನಾನು ನಮ್ಮ ಫ್ರೆಂಡುವೆ ಈ ಜಾಗದಲ್ಲಿ ಬೇಕ್ರಿಯಲ್ಲಿ ಬಂದು ಒಂದು ಟೀ ಟೀ ಕುಡಿದು, ಟೀ ಅದ್ಭುತವಾಗಿತ್ತು ಟೀ. ಇಲ್ಲಿಂದ ನಾವು ನಾವು ಟೀ ಕುಡಿದ್ಬಿಟ್ಟು ಇಲ್ಲಿಂದ ಮಾತಾಡ್ಕೊಂಡು ನಾವು ಅವ್ರ ಮನೆಗೆ ಹೊರಟು. ಈ ಬೇಕ್ರಿಲಿ ಜ್ಯೂಸು ಹಾಗೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಹಾಗೂ ಎಲ್ಲ ತರಹ ತಂಪಾದ ಪಾನೀಯಗಳು ಹಾಗೂ ಕೇಕ್ ಎಲ್ಲ ಸಿಗ್ತದೆ ಈ ಜಾಗದಲ್ಲಿ. ಒಂದು ಬಾರಿ ಭೇಟಿ ಕೊಡಿ. ತಿರುಪಾಳ್ಯ ಹತ್ರ ಇದೆ ಈ ರಾಯಲ್ ಬೇಕರಿ. ನೋಡಿ, ಈ ಬೇಕ್ರಿಲಿ ಎಲ್ಲ ತರಹ ಚಾಕ್ಲೇಟು ಹಾಗೂ ಜ್ಯೂಸು ಮತ್ತು ಮಿಕ್ಸರು, ಬಿಸ್ಕೆಟು, ಚಕ್ಲಿ ಎಲ್ಲ ತರಹ ಇದೆ. ನೋಡಿ, ನಮ್ಮ ಫ್ರೆಂಡು ನಾನು ಟೀ ಕುಡಿತಾ ಇದ್ದೀವಿ. ಇಲ್ಲಿ ಕುಡಿದ್ಬಿಟ್ಟು ನೋಡಿ, ಇಲ್ಲೇ ಪಕ್ಕದಲ್ಲೇ ಮೆಡಿಕಲ್ ಸ್ಟೋರ್ ಇದೆ. ಮೆಡಿಕಲ್ ಸ್ಟೋರ್ ಪಕ್ಕ ಮುಂದಗಡೆ ಹೋದರೆ ಹಾಸ್ಪಿಟ್ಲಿದೆ. ಹಾಸ್ಪಿಟ್ಲು ಮುಂದಗಡೆ ಹೋದರೆ ನೀರು ಟ್ಯಾಂಕ್ ಇದೆ. ನೀರು ಟ್ಯಾಂಕಿಂದ ಮುಂದಗಡೆ ಹೋದರೆ ನಮ್ಮ ಫ್ರೆಂಡ್ ಮನೆ ಇದೆ. ಫ್ರೆಂಡ್ ಮನೆಯಿಂದ ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ನಾನು ದೇವಸ್ಥಾನಕ್ಕೆ ಹೊರಡಬೇಕಾಗಿತ್ತು. ಆ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ, ಶನಿಮಹಾತ್ಮ ದೇವಸ್ಥಾನ ಅಂತ ಇವತ್ತು ಭಾನುವಾರ, ಹಾಗಾಗಿ ಬಂದಿದ್ದು. ನಮ್ಮ ಫ್ರೆಂಡು ನಾನು ಒಂದು ಸ್ವಲ್ಪ ಹರಟೆ ಮಾತಾಡಿದೆವು. ನಾನು ಹೊಸ್ದಾಗಿ ಒಂದು ಮೈಕ್ ತಗೊಂಬಂದಿದ್ದೆ, ನೋಡೋಣ ಯಾವ ಥರ ವಾಯ್ಸ್ ಬರುತ್ತೆ ಅಂತೇಳಿ ತಗೊಂಡಿದ್ದೆ. ನಾನು ಅವರು ಮಾತಾಡ್ಕೊಂಡು ಮುಂದಗಡೆ ಹೊರಟು ನಾವು. ವಾಯ್ಸು ತುಂಬ ಚೆನ್ನಾಗಿ ಬಂತು, ನಮಗೆ ಭಾರಿ ಇಷ್ಟ ಆಯಿತು. ಈ ಒಂದು ಮೈಕ್ ತಗೊಂಡಿದ್ದಕ್ಕೆ ಅನುಕೂಲ ಆಗುತ್ತೆ ಅಂತ ನಾವು ಏನು ಮಾಡೋಣ ಅಂತೇಳಿ ಯೋಚನೆ ಮಾಡ್ಕೊತ, ಹೆಂಗೆ ಸಂದರ್ಶನ ಮಾಡೋಣ ಅಂತೇಳಿ ಎಲ್ಲ ಪ್ರಿಪೇರ್ ಆಗ್ತಾಯಿದ್ದು. ಸರಿ ಅಂದ್ಬಿಟ್ಟು ಆಯ್ತು ಅಂದ್ಬಿಟ್ಟು ನಾವು ಈಗ ದೇವಸ್ಥಾನ ಅಲ್ಲೇ ಪಕ್ಕದಲ್ಲಿತ್ತು, ಶನಿಮಹಾತ್ಮನ ದೇವಸ್ಥಾನ, ಅಲ್ಲಿ ಹೋಗೋಣ ಅಂತ ಹೊರಟು. ಸರಿ ಅಂದ್ಬಿಟ್ಟು ಅವ್ರು ನಮ್ಮ ಫ್ರೆಂಡ್ ಏನು ಮಾಡಿದರು, ಸರಿ ಮಾಡಿ ಮೇಲೆ ಹೋಗೋಣ, ಟೆರೇಸ್ ಮೇಲೆ ಹೋಗೋಣ, ಟೆರೇಸ್ ಮೇಲೆ ಯಾವ ಥರ ಬರುತ್ತೆ ನೋಡೋಣ ಅಂತೇಳಿ ಚೆಕ್ ಮಾಡಿದರು. ಟೆರೇಸ್ ಮೇಲೆ ಚೆನ್ನಾಗಿ ಅದ್ಭುತವಾಗಿ ವಾಯ್ಸ್ ಎಲ್ಲ ಚೆನ್ನಾಗಿ ಬರ್ತಿತ್ತು. ಅಲ್ಲಿ ಲೊಕೇಶನ್ನು ಸಖತ್ತಾಗಿತ್ತು. ಮೇಲ್ಗಡೆ ತಿರುಪಾಳ್ಯ ಊರು ನೋಡಿ, ಈಗ ಎಲ್ಲ ಅಪಾರ್ಟ್ಮೆಂಟ್ಸು ಎಲ್ಲ ಅದ್ಭುತವಾಗಿ ಚೆನ್ನಾಗಿದೆ ಜಾಗ. ನಮಗೆ ತುಂಬ ಇಷ್ಟ ಆಯ್ತು.
ಈ ಒಂದು ಮೈಕು ಎಷ್ಟು ನಮಗೆ ವಾಯ್ಸ್ ಚೆನ್ನಾಗಿ ಕ್ಲಿಯರಿಟಿ ಕೊಡುತ್ತೆ ಅಂತೇಳಿ ನಾವು ಎಲ್ಲ ಇದು ಬ್ಲೂಟೂತ್ ಕಾಂಟ್ಯಾಕ್ಟ್ ಇದೆ, ಇದು ರೆಕಾರ್ಡ್ ಮಾಡ್ಬೋದು. ಆಮೇಲೆ ಮೆಮೊರಿ ಕಾರ್ಡ್ ಇದೆ ಇದಕ್ಕೆ, ಎಲ್ಲ ಚೆನ್ನಾಗಿದೆ. ನಾವು ಎಲ್ಲಾರ ಒಂದು ಸಂದರ್ಶನ ಮಾಡೋಣ ಅಂತೇಳಿ ಒಂದು ಮೈಕ್ ಚೆಕ್ ಮಾಡಿದ್ವು, ಅದಕ್ಕಾಗಿ ಚೆನ್ನಾಗಿತ್ತು ಇದು ಮೈಕು. ಹಾಗೇ ನನಗೆ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬರ್ ಇಲ್ಲ, ಹಾಗಾಗಿ ಸಬ್ಸ್ಕ್ರೈಬರ್ ಆಗಿ ನನ್ನ ವೀಡಿಯೋ ನೋಡಿ, ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ ಅಂತೇಳಿ ನಾನು ಕೆಲವೊಂದು ವೀಡಿಯೋ ತುಂಬ ಚೆನ್ನಾಗಿದೆ, ತುಂಬ ಮೂಡಿದೆ. ನಾನು ನಿಮಗೋಸ್ಕರ, ನಿಮ್ಮ ಮನಸ್ಸಿಗೋಸ್ಕರ ತಟ್ಟುವಂತಹ ವೀಡಿಯೋಗಳು, ನಿಮ್ಮ ಮನಸ್ಸಿಗೆ ತೃಪ್ತಿ ಕೊಡುವಂತಹ ವೀಡಿಯೋಗಳು, ಹಾಗೆ ದೇವಸ್ಥಾನದಲ್ಲಿ ಅದ್ಭುತವಾದ ದೇವತೆಗಳನ್ನು ನಾನು ನಿಮಗೋಸ್ಕರ ತೋರಿಸುತ್ತೇನೆ. ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ. ಬನ್ನಿ, ಆ ದೇವಸ್ಥಾನ ಹೇಗಿದೆ ಎಂಬುದನ್ನು ನೋಡೋಣ. ನಮ್ಮ ಫ್ರೆಂಡ್ ಮನೆಯಿಂದ ಸುಮಾರು ದೂರ ಏನಾಗಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಶನಿವಾರ ಈ ದೇವಸ್ಥಾನಕ್ಕೆ ನಾವು ಹೋಗ್ತೀವಲ್ಲ, ಈಗ ಹೋಗ್ಬೇಕು, ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗ್ಬೇಕು. ಇಲ್ಲಿ ಹೋದರೆ ಚೆನ್ನಾಗಿದೆ ನೋಡಿ. ನಾವೆಲ್ಲ ಈ ವಾತಾವರಣ ಯಾವ ಥರ ಇದೆ ಅಂತೇಳಿ ನಿಮ್ಮ ಟೆರೆಸ್ ಮೇಲೆ ಆ ತಿರುಪಾಳ್ಯ ಒಂದು ನಮ್ಮ ಫ್ರೆಂಡ್ ಮನೆ ಮೇಲೆ ಎಲ್ಲ ಒಂದು ಲೊಕೇಶನ್ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಅದ್ಭುತವಾಗಿದೆ ಎಲ್ಲ ಅಪಾರ್ಟ್ಮೆಂಟ್ಗಳು, ಏನು ಒಳ್ಳೆ ಹಸಿರು ವಾತಾವರಣಗಳು ಚೆನ್ನಾಗಿದೆ. ಇದು ನೋಡಿ ತಿರುಪಾಳ್ಯ. ಈ ತಿರುಪಾಳ್ಯ ನೋಡಿ, ಇದು ಎಷ್ಟು ಬೆಳೆದಿದೆ ಅಂದರೆ ಮೊದಲು ಇಷ್ಟಿರಲಿಲ್ಲ, ಎಷ್ಟು ಬೆಳೆದಿರಲ್ಲ. ಇವಾಗ ದೊಡ್ಡದಾಗಿ ಅದ್ಭುತವಾಗಿ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಳು ಎಲ್ಲ ಇದ್ದಾವೆ. ಚೆನ್ನಾಗಿ ಇನ್ನೂ ಚೆನ್ನಾಗಿ ಬೆಳೆದ್ಬಿಟ್ಟಿದೆ ಇದು ಇವಾಗ. ಹಾಗೇ ನೋಡ್ಕೊತ ಇಲ್ಲಿಂದ ನಮ್ಮ ಫ್ರೆಂಡ್ ನಾನು ಇಲ್ಲಿಂದ ಹೊರಟು, ನಾವು ಹೊರಟಾಗ ಅಲ್ಲಿ ಒಂದು ಟ್ಯಾಂಕ್ ಇದೆ. ಟ್ಯಾಂಕಿಂದ ಮುಂದೆ ಮತ್ತೆ ಹೊರಟು ನಾವು ಶನಿದೇವರ ದೇವಸ್ಥಾನ ನೋಡಿ, ಇದು ತಿರುಪಾಳ್ಯ ಊರಲ್ಲಿ ನೋಡಿ. ಇದು ರೋಡ್ ಪಕ್ಕನೇ ಇದೆ ಇದು ಶನಿ ಶನೇಶ್ವರ. ಹಾಗೆ ಶನೇಶ್ವರ ದೇವರನ್ನ ನೋಡ್ಕೊಂಡು ಹಾಗೆ ಪಕ್ಕದಲ್ಲೇ ಒಂದು ಕೈ ಕಾಲು ತೊಳ್ಕೊಳಕ್ಕೆ ಒಂದು ನೀರಿನ ಜಾಗ ಇದೆ. ದೇವಸ್ಥಾನ ಪಕ್ಕದಲ್ಲೇ ನವಗ್ರಹ ಒಂದು ದೇವಸ್ಥಾನ ಇದೆ. ಅದನ್ನು ನಾನು ಒಂದು ಮೂರು ರೌಂಡ್ ಸುತ್ತಾಡಿದೆ. ಮೂರು ರೌಂಡ್ ಸುತ್ತಾಡಿಬಿಟ್ಟು ಹಾಗೆ ಒಳಗಡೆ ಹೋಗ್ಬೇಕಾಗಿತ್ತು ಶನಿದೇವರ ದೇವಸ್ಥಾನದ ಒಳಗಡೆ. ನಾನು ಹಾಗೇ ಒಂದು ಸ್ವಲ್ಪ ರೌಂಡು ಆ ಸುತ್ತಮುತ್ತ ಜಾಗಗಳನ್ನು ಹಂಗೆ ಒಂದು ಸ್ವಲ್ಪ ನಿಮಗೆ ತೋರಿಸಿದೆ. ನೋಡಿ, ಇದು ಜಾಗ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಹಾಗೆ ಶನೇಶ್ವರನ ದೇವಸ್ಥಾನ ಸುತ್ತಾಡಿಬಿಟ್ಟು ನಾನು ಒಂದು ಮೂರು ರೌಂಡ್ ಸುತ್ತಾಡಿ ಹಾಗೆ ನಿಮಗೆ ತೋರಿಸ್ಬೇಕಲ್ಲ ಅಂತೇಳಿ ಒಳಗಡೆ ಶನಿ ಶನಿದೇವರ ಒಂಬತ್ತು ನವಗ್ರಹಗಳನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಒಂದೊಂದು ನವಗ್ರಹವು ಚೆನ್ನಾಗಿ ಅದ್ಭುತವಾಗಿ ಚಿಕ್ಕದಾಗಿ ಚೆನ್ನಾಗಿ ಕಟ್ಟಿದ್ದಾರೆ. ಹಾಗೆ ನಾನೊಂದು ಮೂರು ರೌಂಡು ಸುತ್ತಾಡಿದೆ ನವಗ್ರಹ. ಒಂಬತ್ತು ರೌಂಡ್ ಸುತ್ತಾಡಬೇಕು. ನಾನು ಮೂರು ರೌಂಡ್ ಸುತ್ತಾಡ್ಬಿಟ್ಟು ಹಾಗೆ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ನಿಧಾನಕ್ಕೆ ನಾನು ವೀಡಿಯೋ ಮಾಡಿದೆ. ನೀವು ಈ ದೇವತೆಗಳನ್ನು ನೋಡಿ ಕಣ್ತುಂಬಿಕೊಳ್ಳಿ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ನವಗ್ರಹ ದೇವತೆಗಳನ್ನು ಬೇಡಿಕೊಳ್ಳಿ. ಅದಕ್ಕೋಸ್ಕರ ನಾನು ನಿಧಾನವಾಗಿ ಒಂದೊಂದೇ ಒಂದೊಂದೇ ದೇವರನ್ನು ನಾನು ಮೂರು ಸುತ್ತು ಪ್ರದರ್ಶನ ಮಾಡಿ ನಿಮಗೆ ತೋರಿಸಿದ್ದೀನಿ. ನಿಮಗೆ ನಿಮ್ಮ ಮನಸ್ಸಿಗೆ ಕಣ್ಣಿಗೆ ಅದ್ಭುತವಾಗಿ ಕಾಣುವಂತಹ ಈ ಒಂದು ನವಗ್ರಹ ಸಣ್ಣದಾದರೂ ಅದ್ಭುತವಾದ ದೇವತೆ ದೇವತೆರು. ಇಲ್ಲಿ ಶನಿವಾರ ಊಟ ಇರುತ್ತೆ, ಪ್ರತಿದಿನ ಶನಿವಾರ ಊಟ ಇರುತ್ತೆ. ನವಗ್ರಹ ಆ ಪಕ್ಕದಲ್ಲೇ ಒಂದು ಚೌಟ್ರಿ ಇದೆ. ಆ ಛತ್ರ ಕಟ್ಟಿದ್ದಾರೆ, ಅವ್ರು ಸಣ್ಣದಾಗಿ ಕಟ್ಟಿದ್ದಾರೆ. ಇಲ್ಲಿ ಊಟ ಮಾಡ್ಕೊಂಡು ಶನಿವಾರ ಆರಾಮಾಗಿ ಹೋಗ್ಬೋದು, ಆ ಥರ ಇದೆ. ಬನ್ನಿ ಹಾಗೆ ಈ ನವಗ್ರಹ ಕಟ್ಟೆ ಸುತ್ತಾಡಿಬಿಟ್ಟು ಪಕ್ಕದಲ್ಲೇ ಶನೇಶ್ವರ ದೇವಸ್ಥಾನಕ್ಕೆ ಹೋಗೋಣ. ನಾವೀಗ ಗರ್ಭಗುಡಿ ಒಳಗಡೆ ಹೋಗೋಣ. ಹಾಗೆಯೇ ನೀವು ಕೂಡ ಈ ದೇವತೆಗಳನ್ನು ಕಣ್ತುಂಬಿಕೊಳ್ಳಿ. ಶ್ರಾವಣ ಶನಿವಾರ ಶನೇಶ್ವರಿಗೆ ಅಲಂಕಾರ ಮಾಡ್ತಾರೆ, ಅದ್ಭುತವಾಗಿರುತ್ತೆ. ಬನ್ನಿ ನೋಡಿ, ಇದು ತ್ರಿಶೂಲ ಮುಂದಗಡೆ ಶನೇಶ್ವರ ದೇವಸ್ಥಾನ ಮುಂದಗಡೆ ತ್ರಿಶೂಲ ಹಾಗೂ ದೀಪ, ಎಳ್ಳಿನ ದೀಪ ಏನಾರ ಹಚ್ಚಬೇಕು ಅಂದರೆ ನೀವು ಹರಕೆ ಮಾಡ್ಕೋಬೇಕು ಅಂದರೆ ನೋಡಿ ಇಲ್ಲಿ ಅದ್ಭುತವಾಗಿದೆ. ಒಂದು ತ್ರಿಶೂಲ ಹಾಗೂ ಎಳ್ಳಿನ ದೀಪ ಹಚ್ಚುತ್ತಾರೆ ಇಲ್ಲಿ. ಮುಂದಗಡೆ ಒಳಗಡೆ ಹೋಗೋಣ ಬನ್ನಿ ನಾವು ನೋಡಿ. ಇದೇ ನೋಡಿ ಶನೇಶ್ವರ. ಶನೇಶ್ವರ ಮುಂದೆ ನಮ್ಮ ಶನೇಶ್ವರ ವಾಹನ ಕೂಡ ಇದೆ. ಅದ್ಭುತವಾಗಿದೆ ನೋಡಿ ದೇವರು ಶನೇಶ್ವರ, ಕಣ್ತುಂಬಿಕೊಳ್ಳಿ. ಇದು ತಿರುಪಾಳ್ಯ ಎಂಬ ಊರಿನಲ್ಲಿ ಬೆಂಗಳೂರು ಸಮೀಪದಲ್ಲಿರುವ ತಿರುಪಾಳ್ಯ ಹಾಗೂ ಹೆಬ್ಬಗೋಡಿ ಅಟ್ಯಾಚ್ ಆಗಿರುವ ಈ ಒಂದು ತಿರುಪಾಳ್ಯ ಜಾಗ ಇಲ್ಲಿ ಅದ್ಭುತವಾಗಿದೆ ನೋಡಿ. ಇದು ದೇವ ದೇವರು ಹೊರಡುವಂತಹ ದೇವರು ಇದು. ಈ ಜಾಗ ಪಲ್ಲಕ್ಕಿಯಲ್ಲಿ ಹೋಗುವಂತಹ ದೇವ ದೇವರು ಪಕ್ಕದಲ್ಲಿರುವುದು. ಕಂಚಿನಿಂದ ಮಾಡಿದಂಥ ಪಂಚಲೋಹದಿಂದ ಮಾಡಿದಂತಹ ಒಂದು ವಿಗ್ರಹ ಇದು, ಶನಿದೇವರ ಒಂದು ವಿಗ್ರಹ. ಹಾಗೆ ಸುತ್ತ ನೋಡಿಕೊಂಡು ನೋಡಿ, ಇದು ಶನಿದೇವರ ವಾಹನ. ಬನ್ನಿ ಹಾಗೆ ನೋಡ್ಕೊಂಡು ಒಳಗಡೆ ಸುತ್ತ ಒಂದು ರೌಂಡ್ ಹೋಗೋಣ ಬನ್ನಿ. ಹೋಗಿ ನೋಡಿ, ಇಲ್ಲಿ ಒಳಗಡೆ ಹೋದರೆ ಇಲ್ಲಿ ಯಾವ ರೀತಿ ಇದೆ ನೋಡಿ, ಚೆನ್ನಾಗಿದೆ. ಇಲ್ಲಿ ಯಾವ್ದಾರ ಪೂಜೆ ಮಾಡಿಸ್ಬೇಕು ಅಂತಂದರೆ ಇಲ್ಲಿ ಇವರು ಚೀಟಿ ಕೊಡ್ತಾರೆ. ಅವ್ರ ಬಗ್ಗೆ ಏನಾರು ತಿಳ್ಕೊಬೇಕು ಅಂದ್ರೆ ನಾವು ಇಲ್ಲೆಲ್ಲ ಇದೆ. ಹಾಗೆ ಒಂದು ರೌಂಡು ಸುತ್ತಾಡ್ಕೊಂಡು ಹಾಗೇ ಪಕ್ಕದಲ್ಲಿ ಒಂದು ಅದ್ಭುತವಾದ ಆಂಜನೇಯ ವಿಗ್ರಹ ದೇವ ದೇವರು ಇದೆ ನೋಡಿ. ಇದೆ ಆಂಜನೇಯ ದೇವರು ಪಕ್ಕದಲ್ಲೇ ಇದೆ ನೋಡಿ. ಇಲ್ಲಿ ಇದೆ ಆಂಜನೇಯ ದೇವರು. ಇದಕ್ಕೆ ಕೈ ಮುಗಿದುಕೊಂಡು ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಬೇಡಿಕೊಳ್ಳಿ. ಶ್ರೀ ಆಂಜನೇಯ ಎಷ್ಟು ಅದ್ಭುತವಾಗಿದೆ ತಂದೆ, ನೀವೆಲ್ಲ ಬೇಡಿಕೊಳ್ಳಿ. ಹಾಗೆ ನಿಮಗೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೇನೆ. ನನ್ನ ವಿಡಿಯೋ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ ನೋಡಿ. ಇದೇ ಶನಿದೇವರ ಒಂದು ಫೋಟೋ ಇದೆ ಪಕ್ಕದಲ್ಲೇ. ಅದರ ಪಕ್ಕದಲ್ಲಿ ಶನೇಶ್ವರನ ವಿಗ್ರಹ ಅದ್ಭುತವಾಗಿದೆ, ಚೆನ್ನಾಗಿದೆ. ನೀವು ಬೇಡ್ಕೊಳ್ಳಿ. ಮನುಷ್ಯರಿಗೆ ಶನಿ ಶನೇಶ್ವರ ಗುರು ಒಂದಿದ್ದರೆ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಶನೇಶ್ವರ ಹಾಗೂ ಆಂಜನೇಯ ನಮ್ಮ ಬಾಳಲ್ಲಿ ಸದಾ ನಮ್ಮ ಮನಸ್ಸಲ್ಲಿದ್ದರೆ ನಮ್ಮನ್ನು ಯಾರೂ ಟಚ್ ಮಾಡೋಕ್ಕಾಗಲ್ಲ. ನವಗ್ರಹಗಳ ಶನೇಶ್ವರ ಹಾಗೆಯೇ ಪಕ್ಕದಲ್ಲೇ ಶ್ರೀ ಆಂಜನೇಯ ಸ್ವಾಮಿ ಅದ್ಭುತವಾಗಿ ಒಂದು ವಿಗ್ರಹ ಇದೆ ನೋಡಿ. ನಾನು ನಮ್ಮ ಫ್ರೆಂಡು ಇಬ್ಬರು ಬಂದಿದ್ದು. ಇಲ್ಲಿಗೆ ನನ್ನ ಒಂದು ವಿಡಿಯೋ ಮುಗಿಯುತ್ತೆ. ಎಲ್ಲರೂ ನನ್ನ ಚಾನಲ್ಗೆ, ಎಸ್ ಕೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ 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 ಶನೇಶ್ವರ, ಜೈ ಆಂಜನೇಯ.